ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ದೀಪಗಳ ಹಬ್ಬ ದೀಪಾವಳಿ ಬಂದೇ ಬಿಡ್ತು. ಇದೇ ಅಕ್ಟೋಬರ್ ಇಪ್ಪತ್ತನೇ ತಾರೀಕಿಗೆ ಅತ್ಯಂತ ದೊಡ್ಡ ಹಬ್ಬ ನಮ್ಮ ಹಿಂದೂಗಳ ಪಾಲಿಗೆ ಅಂತ ಹೇಳ್ಬೋದು ಈ ದೀಪಾವಳಿ ಹಬ್ಬವನ್ನ. ಯಾಕೆಂದ್ರೆ ಒಂದಿನ ಎರಡು ದಿನಕ್ಕೆ ಮುಗಿಯೋ ಹಬ್ಬ ಅಲ್ಲ, ಐದು ದಿನ ಹಬ್ಬದ ಆಚರಣೆ ಇರುತ್ತೆ. ಹೀಗಾಗಿ ಈ ಹಬ್ಬದ ಆಚರಣೆಯ ಮಹತ್ವ, ಯಾವ ರೀತಿಯಾಗಿ ನಾವು ಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಅದರ ಜೊತೆಗೆ ಅತ್ಯಂತ ಪ್ರಮುಖವಾದಂಥ ವಿಚಾರ ಅಂತ ಅಂದ್ರೆ, ಈ ದೀಪಾವಳಿ ಸಂದರ್ಭದಲ್ಲಿ ಏನಾದರೂ ಕೊಂಡ್ಕೊಳ್ಳೋದಾದ್ರೆ ಏನ್ ಕೊಂಡ್ಕೊಳ್ಬೇಕು ಅನ್ನುವಂಥ ಮಹತ್ವದ ಬಗ್ಗೆ ಮಾತಾಡಬೇಕು. ಈ ಐದು ದಿನಗಳ ಹಬ್ಬ ಶುರುವಾಗೋದು ಧನತ್ರಯೋದಶಿಯಿಂದ. ಹೀಗಾಗಿ ಇಂಥ ಸಂದರ್ಭದಲ್ಲಿ ಏನಾದರೂ ವಸ್ತುಗಳನ್ನ ಖರೀದಿ ಮಾಡೋದ್ರಿಂದ ಧನ ಸಂಪತ್ತು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ, ಹಾಗೆ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಯಾವ ವಸ್ತುಗಳನ್ನ ಯಾವ ರಾಶಿಯವರು ಕೊಂಡ್ಕೊಂಡ್ರೆ ಒಳ್ಳೇದು ಅನ್ನೋ ವಿಚಾರವನ್ನು ಕೂಡ ಇವತ್ತು ತಿಳ್ಕೊಳ್ಳೋಣ. ಈ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ಎಂದಿನಂತೆ ನಮ್ಮೊಂದಿಗಿದ್ದಾರೆ ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಹಾಗೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ ಮಹರ್ಷಿ ಗುರುಗಳು. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ದೀಪಾವಳಿ ಹಬ್ಬ ಅಂತ ಬಂದಾಗ ಎಲ್ರಿಗೂ ಖುಷಿ. ಒಂದ್ ಕಡೆ ಬೆಳಕಿನ ಹಬ್ಬ, ಇನ್ ಕೆಲವರಿಗೆ ಪಟಾಕಿ ಹೊಡೆಯೋದೇ ಸಂಭ್ರಮ. ಈ ಹಬ್ಬ ಐದು ದಿನ ಇರೋದ್ರಿಂದ ಈ ಅಕ್ಟೋಬರ್ ಇಪ್ಪತ್ತಕ್ಕೆ ನರಕ ಚತುರ್ದಶಿಯೊಂದಿಗೆ ಶುರುವಾಗೋದು. ಅವತ್ತಿನಿಂದ ದೀಪಾವಳಿಯ ಆಚರಣೆ ಯಾವ ರೀತಿಯಾಗಿ ಮಾಡಬೇಕು, ಅದ್ರ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀರಾ?
ನೋಡಿ, ಹಿಂದೆ ಐದು ದಿನ ಹಬ್ಬದ ಆಚರಣೆ, ಇವಾಗೂ ಅದೇ ರೀತಿ ಆಚರಣೆ ಇರೋದು. ಆದರೆ ಈ ಕಾಲಕ್ರಮೇಣ ಏನಾಗಿದೆ, ಮೂರು ದಿನಕ್ಕೆ ಬಂದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದು ಏನು ದೀಪಾವಳಿ ಹಬ್ಬದ ಆಚರಣೆ ಅಂತ ಹೇಳಿದ್ರೆ, ಪ್ರಾರಂಭದ ದಿನ ಹತ್ತೊಂಬತ್ತನೇ ತಾರೀಕಿಂದಲೇ ಸ್ಟಾರ್ಟ್ ಆಗುತ್ತೆ. ಅಂದರೆ ಭಾನುವಾರ ಮತ್ತು ಇಪ್ಪತ್ತನೇ ತಾರೀಕು ನಾವು ನೋಡ್ಲಿಕ್ಕೆ ಹೋದರೆ ಅದು ಸಹ ಈ ಚತುರ್ದಶಿ ತಿಥಿ ಬರುತ್ತೆ. ಮೊದಲನೇ ದಿನ ತ್ರಯೋದಶಿ, ಅಂದರೆ ಧನತ್ರಯೋದಶಿ, ಆ ದಿನ ನೀರು ತುಂಬಿಸೋ ಹಬ್ಬ ಅಂತ ಹೇಳ್ತೀವಿ. ಮತ್ತು ಎರಡನೇ ದಿನ ನಾವು ನೋಡ್ಲಿಕ್ಕೆ ಹೋದರೆ ಚತುರ್ದಶಿ ತಿಥಿ, ನರಕ ಚತುರ್ದಶಿ ಅಂತ ಹೇಳ್ತೀವಿ. ಅಭ್ಯಂಜನ ಸ್ನಾನ, ಕೇದಾರೇಶ್ವರ ವ್ರತದ ಆಚರಣೆ ಮಾಡುವಂಥದ್ದು ಪದ್ಧತಿಯನ್ನು ನಾವು ಹಿಂದೂ ಸಂಪ್ರದಾಯದಲ್ಲಿ ಇಟ್ಕೊಂಡಿರ್ತೀವಿ. ಅದನ್ನು ಕೆಲವರು ನೋಮುಗಳ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಹಳ್ಳಿಗಳ ಒಂದು ಗಾಡಿಗಳಲ್ಲಿ. ಹೆಚ್ಚಿನ ಮಟ್ಟಿಗೆ ಹಳ್ಳಿನಲ್ಲಿ ಹೆಚ್ಚು ನೋಮುಗಳನ್ನು ಆಚರಣೆ ಮಾಡುವಂಥದ್ದು ಪದ್ಧತಿಯನ್ನು ನಾವು ನೋಡಬಹುದಾಗಿದೆ. ಇನ್ನು ಅಮಾವಾಸ್ಯೆ ತಿಥಿ ಅಂತ ಹೇಳಿದ ತಕ್ಷಣವೇ ಧನಲಕ್ಷ್ಮಿ ಪೂಜೆ, ಪುನಸ್ಕಾರಗಳನ್ನು ಹೆಚ್ಚು ಮಾಡುವಂಥದ್ದು ಪದ್ಧತಿ ಇರುತ್ತೆ. ನಂತರ ಪಾಡ್ಯಮಿ ತಿಥಿ ಬಂದಾಗ ದೀಪಗಳನ್ನು ಹಚ್ಚೋದು, ಅದನ್ನೇ ನಾವು ದೀಪಾವಳಿ ಹಬ್ಬ ಆಚರಣೆ ಅನ್ನುವಂಥದ್ದು ಹೇಳ್ತೀವಿ. ಮತ್ತು ಅದಾದ ಮೇಲೆ ಬರುವಂಥದ್ದು ಯಮ ದ್ವಿತೀಯ ಅಂತ ಹೇಳ್ತೀವಿ. ಅಂದರೆ ಅಕ್ಕ ತಂಗಿರೋ ಮತ್ತು ಯಾರು ಅಣ್ಣ ಮತ್ತು ತಂಗಿ ಇರ್ತಾರೆ, ಬಾಂಧವ್ಯತೆಯನ್ನು ಇಲ್ಲಿ ಮೂಡಿಸುವಂಥದ್ದು ನಾವು ನೋಡಬಹುದಾಗಿದೆ. ಹಾಗಾಗಿ ಮೊದಲನೇ ದಿನ ನೀರು ತುಂಬಿಸುವಂಥ ಹಬ್ಬ ದಿವಸ ಮನೆ ಸ್ವಚ್ಛಗೊಳಿಸುವಂಥದ್ದು, ಅಂದರೆ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷ ಸದಾಕಾಲ ಇರಲಿ ಅಂತೇಳಿ ವರ್ಷಕ್ಕೊಂದ್ಸತಿ ಹಬ್ಬ ಅಂತ ಹೇಳಿದ ತಕ್ಷಣವೇ ಮನೆಯಲ್ಲಿರುವಂಥದ್ದು ಗಲೀಜು ಅಥವಾ ಹಳೆಯ ವಸ್ತುಗಳನ್ನು ತೆಗೆದು ಹೊಸ ವಸ್ತುಗಳಾಗಿ ತನ್ ತಂದ್ಕೊಳ್ಳುವಂಥದ್ದು. ಮತ್ತು ಅದರ ಜೊತೆಗೆ ಮನೆಯಲ್ಲಿರುವಂಥದ್ದು ಹಳೆ ಕಾಲದ ಕೆಲವೊಂದೆಲ್ಲ ಹಂಡ ಅಥವಾ ಕೊಳಗ ಇಂಥವೆಲ್ಲ ಇರುತ್ತೆ, ಅದನ್ನೆಲ್ಲ ತೊಳೆದು ನೀರನ್ನು ತುಂಬಿಸುವಂಥದ್ದು ಹಬ್ಬದ ಆಚರಣೆ ಇರುತ್ತೆ. ಮತ್ತು ಅದ್ರ ನಂತರ ನಾವು ನೋಡುವಂಥದ್ದು ಈ ಚತುರ್ದಶಿ ತಿಥಿ. ಯಾವಾಗ ಚತುರ್ದಶಿ ಅಂತ ಹೇಳಿದ್ರೆ ಈ ಹಬ್ಬದ ಆಶ್ವೀಜ ಮಾಸದಲ್ಲಿ ಬರುವಂಥದ್ದು ನರಕ ಚತುರ್ದಶಿ. ಹೆಚ್ಚು ಮಹತ್ವ ಇರುವಂಥದ್ದು ಅಂತ ಹೇಳಿದ್ರೆ ಇಲ್ಲಿ ಅಭ್ಯಂಜನ ಸ್ನಾನಕ್ಕೆ ಮಹತ್ವವನ್ನು ಕೊಟ್ಟಿರುವಂಥದ್ದು ಇಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ನರಕಾಸುರನನ್ನು ವಧೆ ಮಾಡಿರುವಂಥದ್ದು ಶ್ರೀಕೃಷ್ಣನ ಒಂದು ಪುರಾಣದಲ್ಲಿ ಬಂದಿರುವಂಥದ್ದು ಮಾಹಿತಿಯಾಗಿರೋದ್ರಿಂದ ಅಲ್ಲಿ ಹೆಚ್ಚು ಮಹತ್ವವನ್ನು ಇಲ್ಲಿ ಅಭ್ಯಂಜನ ಸ್ನಾನಕ್ಕೆ ಕೊಡುವಂಥದ್ದಿರುತ್ತೆ. ಮತ್ತು ಅದಾದ ಮೇಲೆ ನಾವು ಈ ವರ್ಷದಲ್ಲಿ ಈ ಅಮಾವಾಸ್ಯೆ ತಿಥಿ ಅಂತ ಬಂದಾಗ ಧನಲಕ್ಷ್ಮಿ ಪೂಜೆ ಪುನಸ್ಕಾರಗಳು ಮಾಡೋದಿರುತ್ತೆ. ಆದರೆ ಇಲ್ಲಿ ಅಮಾವಾಸ್ಯೆ ಈ ವರ್ಷದಲ್ಲಿ ಎರಡು ದಿನ ಬರುತ್ತೆ. ಅಂದರೆ ಸೋಮವಾರ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಅಮಾವಾಸ್ಯೆ ಪ್ರಾರಂಭ ಆದರೆ ಮಂಗಳವಾರ ಅಂದರೆ ಇಪ್ಪತ್ತೊಂದನೇ ತಾರೀಕೇನಿರುತ್ತೆ ಮಂಗಳವಾರ, ಆ ದಿನ ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಮುಗ್ದೋಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾರು ಧನಲಕ್ಷ್ಮಿ ಈ ನೋಮುಗಳನ್ನು ಆಚರಣೆ ಮಾಡ್ತಾರೋ ಅವರು ಸೋಮವಾರನೇ ಮಾಡೋದು ಬಹಳ ಒಳ್ಳೆಯದು, ಸಂಜೆ ಮಾಡುವಂಥದ್ದು. ಇನ್ನು ಏನಾದರೂ ಬೆಳಗ್ಗಿನ ಜಾವ ಏನಾದರೂ ಇಟ್ಕೊಳ್ಳುವಂಥವ್ರು ಧನಲಕ್ಷ್ಮಿ ಪೂಜೆ ಅಂತ ಹೇಳಿದ್ರೆ ಮಂಗಳವಾರ ಮಾಡ್ಬೋದು. ಆದರೆ ಶಾಸ್ತ್ರದಲ್ಲಿ ಗೋಧೂಳಿ ಸಮಯ ಲಕ್ಷ್ಮೀ ಪೂಜೆಗೆ ಬಹಳ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಈ ಸಂಜೆ ಗೋಧೂಳಿ ಸಮಯದಲ್ಲೇ ಧನಲಕ್ಷ್ಮಿ ಆರಾಧನೆ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತಲೂ ಹೇಳಬಹುದಾಗಿದೆ.
ಗುರುಗಳ, ಇನ್ನು ಹಬ್ಬ ಅಂತ ಬಂದ ತಕ್ಷಣ ಎಲ್ರಿಗೂ ಏನಾದರೂ ಹೊಸದನ್ನ ಖರೀದಿ ಮಾಡಬೇಕು, ಬಟ್ಟೆ ಆಗಿರಬಹುದು, ಮನೆಗೆ ಏನಾದರೂ ತರೋ ವಿಚಾರ ಆಗಿರ್ಬೋದು. ಈಗಂತೂ ಆಫರ್ಗಳ ಮೇಲೆ ಆಫರ್ ಇದ್ದೇ ಇರುತ್ತೆ ದೀಪಾವಳಿ ಅಂತ ಬಂದ ತಕ್ಷಣ. ಹೀಗಾಗಿ ಖರೀದಿ ಮಾಡೋ ವಿಚಾರದ ಬಗ್ಗೆನೇ ಮಾತಾಡೋದಾದ್ರೆ ಆ ರಾಶಿಗಳ ಮೇಲೆ ಅನುಗುಣವಾಗಿ ಖರೀದಿ ಮಾಡಬೇಕು ಅಂತಾನು ಹೇಳ್ತಾರೆ. ಜ್ಯೋತಿಷ್ ಶಾಸ್ತ್ರದಲ್ಲಿ ಆ ಥರನೇ ಇದೆ, ಹಬ್ಬದ ಟೈಮ್ನಲ್ಲಿ ಏನೇನು ಖರೀದಿ ಮಾಡಬೇಕು ಅಂತ. ಹೀಗಾಗಿ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಯಾವ ರಾಶಿಯವರು ಏನನ್ನ ಖರೀದಿ ಮಾಡಿದ್ರೆ ಈ ಧನ ಸಂಪತ್ತು ಜಾಸ್ತಿ ಆಗುತ್ತೆ, ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅಂತ?
ನೋಡಿ, ಯಾವಾಗಲೂ ಅಷ್ಟೇ ಇವತ್ತಿನ ದಿನಗಳಲ್ಲಿ ಸ್ವಲ್ಪ ಜ್ಯೋತಿಷ್ಯ ಮತ್ತು ಕೆಲವೊಂದೆಲ್ಲ ತಿಳ್ಕೊಂಡು ನಮ್ಮ ರಾಶಿಗೆ ಈ ಲೋಹ ಇದಾಗಿ ಬರುತ್ತೆ, ಈ ವಸ್ತು ಖರೀದಿ ಮಾಡ್ಬೋದು, ನಮ್ಗೆ ಒಳ್ಳೇದಿರುತ್ತೆ, ಯಾಕಂದರೆ ಮುಂದಿನ ದಿನದಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು ಅನ್ನುವಂಥದ್ದು ತಿಳ್ಕೊಂಡು ಮಾಡ್ತಾಯಿದ್ರು. ಹಿಂದೆ ಹಾಗಿರಲಿಲ್ಲ. ಮನೆಗೆ ಹಬ್ಬ ಯುಗಾದಿ ಮತ್ತು ಕೆಲವೊಂದು ಹಬ್ಬ ಹರಿದಿನಗಳು ಬಂದಾಗ ಇದು ಇಷ್ಟೇ ಮಾಡಬೇಕು ಅನ್ನುವಂಥದ್ದು ಪದ್ಧತಿ ಇತ್ತು. ಅದೇ ರೀತಿ ದೀಪಾವಳಿ ಅಂತ ಹೇಳಿದ ತಕ್ಷಣವೇ ಧನತ್ರಯೋದಶಿ ಅಂದಿದ್ದು ಏನು ಬರುತ್ತೆ, ಈ ಹಿಂದಿನ ಕಾಲದಲ್ಲಿ ಮನೆಯಲ್ಲಿ ಬೇಕಾಗಿರುವಂಥದ್ದು ಪಾತ್ರೆಗಳನ್ನು ಖರೀದಿ ಮಾಡ್ತಾಯಿದ್ರು. ಈ ಕೊಳಗ ಆಗ್ಬೋದು, ಮತ್ತು ನೀರು ಕಾಯಿಸುವಂಥ ಅಂಡೆ, ಇಂಥದ್ದೆಲ್ಲ ಖರೀದಿ ಮಾಡ್ತಾಯಿದ್ರು. ಯಾಕಂದರೆ ವರ್ಷ ಪೂರ್ತಿ ಅದು ಉಪಯೋಗಕ್ಕೆ ಬರಬೇಕು ಅಂತ. ಆದರೆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಇವತ್ತು ಬಹಳ ಸಮಸ್ಯೆಗಳು ನಾವು ಎದುರುತ್ತಾ ಎದುರಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆರ್ಥಿಕ ಸಂಕಷ್ಟಗಳಾಗ್ಬೋದು, ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದ್ರೆ ದುಡ್ಡು ನಿಲ್ತಾ ಇಲ್ಲ. ಈಗೆಲ್ಲ ನೋಡಿದ್ರೆ ಗ್ರಹಗಳ ಬದಲಾವಣೆಗಳಿಂದ ಕೆಲವೊಂದು ಕೆಲಸಗಳಲ್ಲಿ ತೊಂದರೆಗಳನ್ನ ನಾವು ನೋಡ್ತಾ ಇದ್ವಿ. ಅದಕ್ಕೆ ಹಬ್ಬದ ದಿವಸ ಏನಾದರೂ ಒಂದು ಒಳ್ಳೇದು ಖರೀದಿ ಮಾಡಿದ್ರೆ ಅದು ನಮ್ಮ ಜೀವನಕ್ಕೆ ಒಳ್ಳೇದಾಗುತ್ತೆ ಅನ್ನುವಂಥ ಒಂದು ನಂಬಿಕೆ. ಸೊ ಈ ಕಾರಣದಿಂದ ಕೆಲವು ರಾಶಿಯವರಿಗೆ ಕೆಲವೊಂದು ಲೋಹಗಳಾಗಿ ಬರುತ್ತೆ, ಕೆಲವು ವಸ್ತುಗಳು ಅವರಿಗೆ ಉತ್ತಮವಾದಂಥ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂಥದ್ದು ಒಂದು ಪ್ರಯತ್ನ ಆಗುವಂಥದ್ದು ಇರುತ್ತೆ. ಸೊ ಹಾಗಾಗಿ ರಾಶಿಗಳಲ್ಲಿ ನಾವು ನೋಡೋಕ್ಕೋದ್ರೆ ನೋಡಿ, ಆದಷ್ಟು ಸಹ ಈ ಧನತ್ರಯೋದಶಿ ತಿಥಿ ದಿವಸ ಈ ಮೇಷ ಮತ್ತು ವೃಶ್ಚಿಕ ರಾಶಿಯವರು ತಾಮ್ರ ಏನಾದರೂ ಪಾತ್ರೆ ಆಗಬಹುದು, ಮನೆಗೆ ಉಪಯೋಗ ಉಪಯೋಗಕ್ಕೆ ಬರೋ ರೀತಿಯಲ್ಲಿ ಖರೀದಿ ಮಾಡೋದು ಬಹಳ ಒಳ್ಳೆಯದು. ಈ ಧನಸ್ಸು ಮತ್ತು ಮೀನ ರಾಶಿಯವರು ಮತ್ತು ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ ಬೆಳ್ಳಿ ಆಗ್ಬರುತ್ತೆ. ಶಾಸ್ತ್ರದಲ್ಲಿ ಅದೇ ಹೇಳುತ್ತೆ, ಬೆಳ್ಳಿ ಖರೀದಿ ಮಾಡೋದು ಭಾಳ ಒಳ್ಳೆಯದು ಅಂತ ಹೇಳುತ್ತೆ. ಹಾಗಾಗಿ ಎಲ್ಲ ಬೆಳ್ಳಿ ಖರೀದಿ ಮಾಡುವಂಥದ್ದು, ಒಂದು ಗ್ರಾಮ್ ಬೆಳ್ಳಿ ಖರೀದಿ ಮಾಡೋದು. ಈಗ ಧನಲಕ್ಷ್ಮಿ ಪೂಜೆ ಅಂತ ಹೇಳ್ತೀವಿ, ಹೆಂಗಿದ್ರು ನಮಗೆ ಒಂದು ಲಕ್ಷ್ಮಿ ವಿಗ್ರಹ ಆಗ್ಬಹುದು ಅಥವಾ ಲಕ್ಷ್ಮಿ ಕಾಯಿನ್ ಆಗ್ಬೋದು. ಶಕ್ತಿ ಇದ್ದರೆ ವಿಗ್ರಹವನ್ನು ಖರೀದಿ ಮಾಡ್ಬೋದು. ಆದರೆ ಕೆಲವರೆಲ್ಲ ಖರೀದಿ ಮಾಡುವಾಗ ವಿಗ್ರಹವನ್ನು ಆ ಟೊಳ್ಳಿರುತ್ತೆ ಒಳಗಡೆ, ಆ ಥರ ಇರಬಾರ್ದು, ಅಂದರೆ ಒಂದು ಸಾಲಿಡ್ ಆಗಿರಬೇಕು. ಆ ಥರದ ವಿಗ್ರಹ ಏನಾದರೂ ತೆಗೆದುಕೊಳ್ಳುವಂಥದ್ದು ಇತ್ತು ಅಂದರೆ ಒಳ್ಳೆಯದು ಅನ್ನುವಂಥದ್ದು ಹೇಳಬಹುದು. ಈ ವೃಷಭ ಮತ್ತು ತುಲಾ ರಾಶಿಯವರಿಗೆ ವಸ್ತ್ರ ಖರೀದಿ ಮಾಡೋದು ಒಳ್ಳೆಯದು. ಅದು ಶ್ವೇತ ಅಂದರೆ ಬಿಳಿ ವಸ್ತ್ರವನ್ನು ಖರೀದಿ ಮಾಡುವಂಥದ್ದು ಬಹಳ ಅಗತ್ಯ ಇರುವಂಥದ್ದು ಇರುತ್ತೆ. ಸೊ ಈ ರಾಶಿಯವರಿಗೆ ಉತ್ತಮವಾದಂಥ ಅಭಿವೃದ್ಧಿ ಬೆಳವಣಿಗೆಗೆ ಉತ್ತಮ ಅಂತ ಹೇಳ್ಬಹುದು. ಈ ಮಕರ ಮತ್ತು ಕುಂಭ ರಾಶಿಯವರಿಗೆ ಹೆಚ್ಚಿನ ಮಟ್ಟಿಗೆ ನೋಡಿ, ಏನೇ ಒಂದು ಖರೀದಿ ಮಾಡಿದ್ರೇನೆ ಅವ್ರಿಗೆ ಈಗಿನ ಪ್ರಸ್ತುತ ನೋಡೋಕ್ಕೋದ್ರೆ ಈ ಸಾಡೆ ಸಾತ್ ನಾವು ನೋಡ್ತಾ ಇದ್ದೀವಿ, ಗುರು ಒಂದಷ್ಟು ಬಲಗಳು ಇಲ್ದಿರ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಇವರಿಗೆ ಖರೀದಿ ಮಾಡುವಂಥದ್ದು ಲೋಹ ಅಂತ ಬಂದಾಗ ಚಿನ್ನದ್ದು ಖರೀದಿ ಏನಾದರೂ ಒಂದು ಉಂಗುರ ಆಗಬಹುದು, ಏನೇ ಖರೀದಿ ಮಾಡಿದ್ರೇನು ಒಳ್ಳೆಯದು ಅಂತ ಹೇಳುತ್ತೆ. ಈ ಕೆಲವು ಕರ್ಕಾಟಕ ರಾಶಿಯವರಿಗಂತೂ ಏನಾದರೂ ಕಾಸ್ಮೆಟಿಕ್ ಐಟಮ್ಸು ಅಥವಾ ಬಟ್ಟೆ ಇಂಥದ್ದಕ್ಕೂ ಖರೀದಿ ಮಾಡೋದ್ರಿಂದ ಅವ್ರಿಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಬಹುದು. ಈ ಸಿಂಹರಾಶಿಯವರಿಗೆ ಹೆಚ್ಚು ದಿನ ಬಳಕೆ ವಸ್ತುಗಳು ಅಂದರೆ ಮನೆಗೆ ಬೇಕಾಗಿರುವಂಥದ್ದು, ಅಡುಗೆ ಸಾಮಾನುಗಳಾಗ್ಬೋದು, ಇಂಥದ್ದು ಖರೀದಿ ಮಾಡೋದು ವರ್ಷ ಪೂರ್ತಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ದಿರ ಸಮೃದ್ಧಿಯಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಲೋಹದ ವಿಚಾರದಲ್ಲಿ ಈ ಕುಜನ ತತ್ವಗಳನ್ನು ನಾವು ನೋಡಿದಾಗ ತಾಮ್ರ ತತ್ವ ಅಂತ ಹೇಳ್ತೇವೆ. ಅದಕ್ಕೆ ನಾನು ಮೇಷ ಮತ್ತು ವೃಶ್ಚಿಕ ರಾಶಿಗೆ ಏನಾದರೂ ಮನೆಗೆ ತಾಮ್ರದ ಪಾತ್ರೆ, ತಟ್ಟೆ ಇದನ್ನು ಖರೀದಿ ಮಾಡೋದು ಒಳ್ಳೆಯದು ಅಂತ ಹೇಳಿದ್ದು. ಮತ್ತು ಈ ಇವರಿಗೆ ಏನಾದರೂ ಸಿಂಹರಾಶಿಯವರಿಗೆ ದಿನ ಬಳಕೆ ವಸ್ತುಗಳ ಜೊತೆ ಅವರಿಗೆ ಕಂಚಿನ ತಟ್ಟೆ ಅಥವಾ ಕಂಚಿನ ಪಾತ್ರೆ, ಲೋಟ ಇಂಥದ್ದು ಖರೀದಿ ಮಾಡೋದ್ರಿಂದನೂ ಆರೋಗ್ಯ ವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಗುರುಗಳೀಗ ಹಬ್ಬ ನೆಕ್ಸ್ಟ್ ವೀಕ್ ಇದೆ ಅಂತ ಅಂದ್ರೆ ಈಗಲೇ ಖರೀದಿ ಮಾಡಬಹುದು ಅಂತಾನ, ಅಥವಾ ಈ ಐದು ದಿನಗಳ ಹಬ್ಬ ಅಂತ ಇರಬೇಕಾದ್ರೆ ಆ ಹಬ್ಬದ ದಿನಗಳಲ್ಲೇ ಖರೀದಿ ಮಾಡಬೇಕು ಅಂತಾನ?
ಹಬ್ಬದ ದಿನನೇ ಖರೀದಿ ಮಾಡೋದು ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಯಾವಾಗಂದರೆ ಅವಾಗ ಖರೀದಿ ಮಾಡೋದಕ್ಕಿಂತ ಒಂದು ನಿರ್ದಿಷ್ಟವಾದಂಥ ದಿನವನ್ನು ನಾವು ಆಯ್ಕೆ ಮಾಡಿಕೊಂಡು ಆ ದಿನ ತೆಗೆದುಕೊಬಂದರೆ ಮನೆಗೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಈಗ ಹೆಣ್ಣು ಮಕ್ಕಳಿಗೆ ಚಿನ್ನ ಬಹಳ ಇಷ್ಟ, ಹಾಗಾಗಿ ಯಾವಾಗಾದರೆ ಅವಾಗ ತಗೊಳ್ತಾರೆ, ಅದೇ ಬೇರೆ ವಿಚಾರ. ಆದರೆ ಒಂದು ನಿರ್ದಿಷ್ಟವಾದಂಥ ದಿನ ಖರೀದಿ ಮಾಡೋದು ಬಹಳ ಮುಖ್ಯವಾಗಿ. ಈ ಕೆಲವೊಂದೆಲ್ಲ ಅಕ್ಷಯ ತೃತೀಯ ದಿವಸ ಇಟ್ಕೊತಾರೆ, ಅಂದರೆ ಅಕ್ಷಯ ಪಾತ್ರೆ ಆಗುತ್ತೆ ಅಂತ. ಅದೇ ರೀತಿ ಧನತ್ರಯೋದಶಿ ಅಂತ ಹೇಳ್ತೀವಿ. ಯಾವತ್ತು ನಾವು ಯಾವಾಗಲೂ ಅಷ್ಟೇ ತ್ರಯೋದಶಿ ತಿಥಿ ಯಾವಾಗ ಬರುತ್ತೆ ಆಶ್ವೀಜ ಮಾಸದಲ್ಲಿ, ಅದರಲ್ಲಿನೂ ಸಹ ಆಶ್ವೀಜ ಮಾಸ ಅಂತ ಹೇಳ್ತಾರೆ ನಾವು ದೀಪಾವಳಿ ಮೊದಲನೇ ದಿನ ಅಂತ ಹೇಳ್ತೀವಿ, ನೀರು ತುಂಬಿಸೋ ಹಬ್ಬ ಅಂತ ಹೇಳ್ತೀವಿ. ಸೊ ಆ ದಿನ ಖರೀದಿ ಮಾಡೋದು ಬಹಳ ಒಳ್ಳೆಯದು. ಅದಕ್ಕೆ ಧನ ಸಮೃದ್ಧಿಯನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ.
ಅದಾದಮೇಲೆ ಧನಲಕ್ಷ್ಮಿ ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ನಾವು ಅಮಾವಾಸ್ಯೆ ತಿಥಿ ದಿವಸ ನೋಡ್ತೀವಿ. ಅದಕ್ಕೆ ಈ ದೀಪಾವಳಿ ಅಮಾವಾಸ್ಯೆ ಅಂದ್ರೇ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಆರಾಧನೆ. ಸೊ ಇದನ್ನೆಲ್ಲ ಅದನ್ನು ಇಟ್ಟು ಪೂಜೆ ಮಾಡುವಂಥದ್ದು ನಾವು ನೋಡ್ತೀವಿ. ಈಗ ಮನೆಗೇನೆ ಒಂದು ದೇವರ ಪೂ ಗುಡಿಗೆ ಅಥವಾ ದೇವಸ್ಥಾನಕ್ಕೆ ಇದಕ್ಕೆಲ್ಲ ನಾವು ತಾಮ್ರ ಖರೀದಿ ಮಾಡುವಂಥದ್ದು ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಆ ದಿನ ತ್ರಯೋದಶಿ ತಿಥಿ ದಿವಸ ಖರೀದಿ ಮಾಡೋದು ಒಳ್ಳೆಯದು.
ಈಗ ಗುರುಗಳೇ, ವರಮಹಾಲಕ್ಷ್ಮಿ ವ್ರತವನ್ನು ಕೂಡ ಮಾಡ್ತೀವಿ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ, ಆರಾಧನೆ ಮಾಡೋದಕ್ಕೆ. ಈಗ ದೀಪಾವಳಿ ಸಂದರ್ಭದಲ್ಲಿ ದೀಪಾವಳಿ ಅಮಾವಾಸ್ಯೆಯ ದಿನ ಧನಲಕ್ಷ್ಮಿ ಪೂಜೆ ಅಂತ ಬಂದಿರೋದ್ರಿಂದ ಇದರ ಮಹತ್ವದ ಬಗ್ಗೆ ಹೇಳೋದಾದ್ರೆ?
ನೋಡಿ, ವರಮಹಾಲಕ್ಷ್ಮಿ ಅಂದರೆ ನಾವು ಕೋರಿದ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವಂಥದ್ದಿರುತ್ತೆ, ಎಲ್ಲ ರೀತಿಯಲ್ಲಿಯೂ ಫಲಗಳು ಕೊಡುವಂಥದ್ದಿರುತ್ತೆ. ಇಲ್ಲಿ ಧನಲಕ್ಷ್ಮಿ ಅಂತ ಹೇಳ್ತೀವಿ. ಅಷ್ಟಲಕ್ಷ್ಮಿಗಳಲ್ಲಿ ಧನಲಕ್ಷ್ಮಿ, ನಮಗೆ ದುಡ್ಡಿನ ಒಂದು ಅಭಾವ ಆಗ್ಬೋದು ಅಥವಾ ಇನ್ನೇನೋ ಸಮಸ್ಯೆಗಳು ಎಲ್ಲವೂ ಬಗೆಹರಿದು ನಮಗೆ ಮನೆ ಸಮೃದ್ಧಿ ಆಗಲಿ, ದುಡ್ಡು ಹೆಚ್ಚಿಗೆ ಬಂದು ಆ ಸಂಪಾದನೆಯಲ್ಲಿ ಹೆಚ್ಚು ಆಗಲಿ, ಮತ್ತು ಕೆಲವು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಇಂಪ್ರೂವ್ಮೆಂಟ್ ಚೆನ್ನಾಗಾಗಲಿ ಅನ್ನುವಂಥದ್ದು ಕಾರಣದಿಂದ ಧನಲಕ್ಷ್ಮಿ ಪೂಜೆಯನ್ನು ಇಟ್ಕೊಂಡಿರುವಂಥದ್ದಿದೆ. ನೋಡಿ, ಯಾವಾಗಲೂ ಅಷ್ಟೇ, ಇವತ್ತು ಎಷ್ಟೋ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ, ಲಾಸ್ ಆಗ್ತಾ ಇರುತ್ತೆ. ಮತ್ತು ಕೆಲವು ಅಂತೂ ನಾವು ಮಾರ್ವಾಡಿಸ್ ನಾವು ನೋಡಿದಾಗ ನೋಡಿ, ಮ ಈ ವರ್ಷ ಪೂರ್ತಿ ಏನೆಲ್ಲ ಸಂಪಾದನೆ ಮಾಡಿರ್ತಾರೆ ಲೆಕ್ಕಾಚಾರವನ್ನು ಮುಗಿಸಿ ನಮ್ಮ ನೆಕ್ಸ್ಟು ಪಾಡ್ಯಮಿ ತಿಥಿ ಏನು ಕಾರ್ತಿಕ ಮಾಸದಲ್ಲಿ ಬರುವಂಥದ್ದು ಏನಿರುತ್ತೆ, ಮೊದಲನೇ ದಿನ ಹೊಸ ಲೆಕ್ಕ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಸೊ ಹಾಗಾಗಿ ಈ ಕೆಲವು ಸಂಪ್ರದಾಯಗಳಲ್ಲಿ ನಾವು ನೋಡಿದಾಗ ಹೊಸದಾಗಿ ಲೆಕ್ಕಾಚಾರವನ್ನು ಪ್ರಾರಂಭ ಮಾಡೋದು, ಹಳೆ ಲೆಕ್ಕಾಚಾರವನ್ನು ಮುಗಿಸಿ ಅನ್ನುವಂಥದ್ದು ಇರುತ್ತೆ ಲಕ್ಷ್ಮೀ ಪೂಜೆ ಆದಮೇಲೆ. ಸೊ ನಮ್ಮ ಕೆಲವೊಂದು ವ್ಯಕ್ತಿಗಳು, ಕೆಲವೊಂದು ಜನಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೋ ಲಕ್ಷ್ಮೀ ಪೂಜೆಯನ್ನು ಇದೇ ರೀತಿ ಧನಲಕ್ಷ್ಮಿಯನ್ನು ಪೂಜೆಯನ್ನು ಮಾಡುವಂಥದ್ದಿರುತ್ತೆ. ಕಜ್ಜಾಯವನ್ನು ಇಟ್ಟು ದೇವರಿಗೆ ನೈವೇದ್ಯಾದಿಗಳನ್ನು ಮಾಡಿ ನೋಮುಗಳನ್ನು ಕಟ್ಟುವಂಥದ್ದು ಇರುತ್ತೆ, ನೋಮುಗಳನ್ನು ಹಂಚುವಂಥದ್ದನ್ನು ಮಾಡುವಂಥ ಪದ್ಧತಿಯನ್ನು ನಾವು ನೋಡಬಹುದಾಗಿದೆ. ಸೊ ಈ ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ನೀಗುವಂಥದ್ದಿರುತ್ತೆ, ಮತ್ತು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಪೂಜೆ ಪುನಸ್ಕಾರಗಳು ಅಂತ ಬಂದಾಗ ಈ ಧನಲಕ್ಷ್ಮಿ ಪೂಜೆ ಮಾಡೋದನ್ನು ಕಳಶ, ದೇವ್ರ ಮನೆಯಲ್ಲಿ ಕಳಶ ಇಟ್ಟು ಪ್ರತ್ಯೇಕವಾಗೇ ಇಟ್ಟು ಮಾಡಬೇಕು ಅಂತ ಏನಿಲ್ಲ. ಅಲ್ಲಿ ದೇವ್ರ ಮನೆಯಲ್ಲೇ ಇಟ್ಟು ಆ ಕಳಶವನ್ನು ಧನಲಕ್ಷ್ಮಿ ಅಷ್ಟೋತ್ತರ ಮತ್ತು ಷೋಡಶೋಪಚಾರ ಪೂಜೆ ಅಂತ ಬರುತ್ತೆ. ಷೋಡಶೋಪಚಾರ ಪೂಜೆಗಳು ಅಂತ ಹೇಳಿದ್ರೆ ದೇವರಿಗೆ ಒಂದು ಅರ್ಘ್ಯ ಆಚಮನೀಯ ಕೊಡುವಂಥದ್ದು, ಹಣ್ಣು ಹಂಪಲುಗಳನ್ನು ಮತ್ತು ದೇವರಿಗೆ ಒಂದು ಸೀರೆಯನ್ನು ಉಡಿಸಿ ಮತ್ತು ಒಂದು ಹೂವುಗಳ ಅಲಂಕಾರ ಮಾಡುವಂಥದ್ದು, ನೈವೇದ್ಯಾದಿಗಳನ್ನು ಇಡುವಂಥದ್ದು. ನೈವೇದ್ಯಗಳಿಗೆ ಬಹಳ ಶ್ರೇಷ್ಠವಾದಂಥದ್ದು ಈ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿದ್ರೆ ಕಜ್ಜಾಯವನ್ನು ಇಟ್ಟು ನೈವೇದ್ಯವನ್ನು ಮಾಡುವಂಥದ್ದು. ಯಾಕಂದರೆ ಧನಲಕ್ಷ್ಮಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೈವೇದ್ಯ ಇದು ಮಾಡಲೇಬೇಕಾಗುತ್ತೆ ಕಜ್ಜಾಯವನ್ನು. ಸೊ ಅದಾನಂತರ ಪಂಚಫಲಗಳನ್ನು ಇಟ್ಟು ನೈವೇದ್ಯ ಆರಾಧನೆ, ದೀಪ ಆರಾಧನೆ, ದೀಪ ಪೂಜೆ ಇವೆಲ್ಲ ಇರುತ್ತೆ. ಯಾಕಂದರೆ ಮುಖ್ಯವಾಗಿ ದೀಪಾವಳಿ ಅಂತ ಹೇಳಿದ್ರೆ ದೀಪ ಹಚ್ಚುವಂಥದ್ದು. ಸೊ ಹಾಗಾಗಿ ಈ ಧನಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಹೆಚ್ಚು ಧನಪ್ರಾಪ್ತಿ ಆಗಲಿಕ್ಕೆ ಮಾಡುವಂಥದ್ದಾಗಿರುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.